ಈಗ ಮಿಥ್ಯ ಕಾರ್ಯಕಲಾಪಗಳು
ಸನ್ಮಾನ್ಯ ಅಧ್ಯಕ್ಷ, 0 ಅವರ್ ಕೊಟ್ಟಿದ್ದೀರಿ.
ಯಾವುದು?
ಸನ್ಮಾನ್ಯ ಕೃಷ್ಣ ಬೈರೇಗೌಡರು ಈ ಸದನದ ಸದಸ್ಯರು ಮತ್ತು ಮಂತ್ರಿಗಳು.
ಇಲ್ಲ, ಒಂದು ಸೆಕೆಂಡ್. ಈಗ ಒಂದು
ಈಗ ಎಲ್ಲ ಪತ್ರಿಕೆಗಳಲ್ಲೂ ಕೃಷ್ಣ ಬೈರೇಗೌಡರು ಈ ತರ ಕೆರೆ ಜಮೀನನ್ನ ಒತ್ತುವರಿ ಮಾಡಿದ್ದಾರೆ ಅಂತ ಹೇಳಿ ಬಂದಿದೆ.
ಅಲ್ಲ, ಎಷ್ಟು ಅಲ್ಲ ನೋಡಿ, ಒಂದು ಸೆಕೆಂಡ್. ಈಗ ಯಾವ ಕೊಟ್ಟದ್ದು ಎಸಂದ್ರೆ ಯಾವ ಕೊಟ್ಟಿದೆ ನೋಡಿ, ಬರಲೇ ಇಲ್ಲ ಸಬ್ ನೋಡಿ.
ಅಲ್ಲಲ್ಲ, ಈ ಸದನ ನಡೀತಾ ಇರುವಾಗ ನಾನು ಅಧ್ಯಕ್ಷರೇ, ಸದನ ನಡೀತಾ ಇದೆ, ಸದನ ನಡೆಯುವಾಗ ಮಂತ್ರಿಗಳು ಇಲ್ಲೇ ಪ್ರೆಸೆಂಟ್ ಇದ್ದಾರೆ, ಮಂತ್ರಿಗಳು ಇಲ್ಲೇ ಪ್ರೆಸೆಂಟ್ ಇದ್ದಾರೆ.
ಅಲ್ಲ ನೀವು ಅದು ಯಾವ ಕೊಟ್ಟದ್ದು
ತಪ್ಪು ಸಂದೇಶ ಹೋಗೋದು ಬೇಡ. ಇಲ್ಲಿ ದೊಡ್ಡ ಆಪಾದನೆಯನ್ನು ಮಾಡಿದ್ದಾರೆ, ಕೆರೆ ಅಂದ್ರೆ ರೆವಿನ್ಯೂ ಮಿನಿಸ್ಟ್ರೇ ಕೆರೆ ನುಂಗಿದ್ದಾರೆ ಅಂತೇಳಿ ದೊಡ್ಡ ಆಪಾದನೆ.
ನೋಡಿ, ಆಯ್ತು. ಇದೀಗ ಶೂನ್ಯ ಅಲ್ಲ, ಕರೆಕ್ಟ್. ಏನು ಮಂತ್ರಿ ಇದ್ದರು ಮಾತಾಡ್ತಾರೆ. ಈಗ ಇದು ಶೂನ್ಯವಿಲ್ಲ, ಈಗ ಬರೋದಿಲ್ಲ. ಈಗ ನಾವು ಮಿಥ್ಯ ಕಾರ್ಯಕಲಾಪ ತಗೊಳ್ಳುವ, ನೀವೇನು ಅದ್ರ ಬಗ್ಗೆ ಚರ್ಚೆ ಮಾಡಿ, ತದನಂತರ ಬೇರೆ ವಿಷಯ ನಾವು ತಗೊಳ್ಳುವ ಒಂದು ವಿಚಾರ ಮಾಡುವ. ಈಗ ಇದು ಶೂನ್ಯವಿಲ್ಲ ಬರೋದು ವಿಚಾರ ಅಲ್ಲ. ಆ ಇದಕ್ಕೆ ಅಲ್ಲಿ ಏನೇನು ಇನ್ಸಿಡೆಂಟ್?
ಸರ್, ಇನ್ಸಿಡೆಂಟ್ ಇಮಿಡಿಯೇಟ್ ಇನ್ಸಿಡೆಂಟ್ಸ್ ಅಲ್ಲ, ನೀವೇ ಇನ್ಸಿಡೆಂಟು ಇಮಿಡಿಯೇಟ್.
ಇದು ಇಮಿಡಿಯೇಟ್ ಇನ್ಸಿಡೆಂಟಾ?
ಇವು ಬೆಳಗ್ಗೆ ಪತ್ರಿಕೆಯಲ್ಲಿ ಬಂದಿದೆ, ಎಲ್ಲ ಪತ್ರಿಕೆ ಬಂದಿದೆ, ದಾಖಲೆಗಳು ಬಿಡುಗಡೆ ಆಗಿದೆ, ದಾಖಲೆಗಳು ಬಿಡುಗಡೆ, ಮಂತ್ರಿಗಳು ಅಲ್ಲ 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 ಒಂದೇ ಸಾವಧಾನ ಸಾವಧಾನ, ಒಂದೇ ನಿಮಿಷ.
ಪತ್ರಿಕೆಯಲ್ಲಿ ಏನೆಲ್ಲ ಈ ಪತ್ರಿಕೆಯಲ್ಲಿ ಬಂದೆಲ್ಲ ತಕೊಂಡು ಇಲ್ಲಿ ಬಂದು 0 ಅವರ್ ಚರ್ಚೆ ಮಾಡಿ ಕೂತ್ಕೊಂಡ್ರೆ ಆಗ್ತದ? ನಾನು ಹೇಳ್ದು ಕೇಳಿ. ಅಲ್ಲ,
ಮಂತ್ರಿಗಳು ಸ್ಟೇಟ್ಮೆಂಟು ಮಾಡಿದ್ದಾರೆ, ಅದು ಸ್ಟೇಟ್ಮೆಂಟ್ ಹೊರಗಡೆ ಮಾಡಿದ್ದಾರೆ.
ಆಯ್ತು, ಇಲ್ಲಿ ಯಾಕೆ ನಾವು ಚರ್ಚೆ ಅಲ್ಲ ಆಯ್ತು, ಅದನ್ನ ಆಯ್ತು.
ಇಲ್ಲಿ ಮಾಡಲಿ, ಏನಾಗಿದೆ ಅಂತ ಸದನಕ್ಕಾದ್ರೂ ಗೊತ್ತಾಗ್ಲಿ, ಸ್ಟೇಟ್ಮೆಂಟ್ ಮಾಡಲಿ ಮಂತ್ರಿಗಳು.
ಇದು ಈಗ 0 ಅವರಲ್ಲಿ ಅಲ್ಲಲ್ಲ ನೋಡಿ, ಇದು ಈಗ 0 ಅವರಲ್ಲಿ ಬರೋದಿಲ್ಲ, ಅದು ಬೇರೆ ವಿಷಯ.
ಎದ್ದು ನಿಂತಿದ್ದಾರೆ ನೋಡಿ, ಅವ್ರು ನಿಂತಿದ್ದಾರೆ, ಮಾಡ್ಲಿ. ಏನ್
ಅವ್ನು ಹೇಳ್ದಕ್ಕೆ ಉತ್ತರ ಕೊಟ್ಟರೆ ಅವ್ರಿಗೆ ಬಿಟ್ಟಂತ ವಿಚಾರ.
ಅಲ್ವಾ?
ಮತ್ತೆ ಈಗ ಶೂನ್ಯ ಬರೋದಿಲ್ಲ ಅಂತ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ.
ಹೇಳಪ್ಪ.
ಅಧ್ಯಕ್ಷರೇ, ಈಗ ವಿಷಯ ತಮ್ಮ ವಿವೇಚನೆಗೆ ಬಿಟ್ಟಿದ್ದು, ಮಾನ್ಯ ವಿರೋಧ ಪಕ್ಷದ ನಾಯಕರಿಗೂ ಕೂಡ ಗೊತ್ತಿದೆ.
ಒಂದು ಸೆಕೆಂಡ್
ಯಾವುದೇ ಸದನದ ಒಬ್ಬ ಸದಸ್ಯರನ್ನ ನೇರವಾಗಿ ಕುರಿತು ಏನಾದರೂ ಒಂದು ಪ್ರಸ್ತಾಪ ಮಾಡಬೇಕಾದ್ರೆ ಮೊದಲೇ ನೋಟಿಸ್ ಕೊಟ್ಟು ಮಾಡಬೇಕು. ಅದು ಪ್ರತಿಯೊಬ್ಬ ಸದಸ್ಯರ ಹಕ್ಕು. ಆದರೂ ಕೂಡ ಈ ವಿಷಯದಲ್ಲಿ ನಾನು ನನ್ನ ಹಕ್ಕನ್ನು ಬಿಟ್ಕೊಡ್ತಾ ಇದ್ದೇನೆ. ಅವರು ನನಗೆ ಒಂದು ವಾರ ನೋಟಿಸ್ ಕೊಡಬೇಕು, ನನಗೆ ಬೇಕಾಗಿಲ್ಲ. I am ready for a discussion. ತಾವು ಯಾವ ರೂಪದಲ್ಲಿ ಏನು ಯಾವಾಗ ಯಾವಾಗ ಅವಕಾಶ ಕೊಡ್ತೀರಾ ಅದಕ್ಕೆ ತಕ್ಕ ಹಾಗೆ ನಾನು ಉತ್ತರ ಕೊಡ್ತೇನೆ. ನನಗೆ ಇದರಲ್ಲಿ ಚರ್ಚೆ ಮಾಡಲಿಕ್ಕೆ ಅವರು ಏನು ಬೇಕಾದರೂ ಹೇಳಲಿ, ಅದಕ್ಕೆ ಉತ್ತರ ಕೊಡೋದಕ್ಕೆ ನಾನು ತಯಾರಿದ್ದೇನೆ. ಸೊ ತಾಮ ವಿವೇಚನೆ ತಮಗೆ ಬಿಟ್ಟಿದ್ದು.
ನಾವು ಉತ್ತರ ಮಾನ್ಯ ಅಧ್ಯಕ್ಷರೇ, ಒಂದ್
ಆದರೆ ನಾನು ಒಂದು ನಿಮಿಷ
ಆಯ್ತು, ಚರ್ಚೆ ಒಂದು
ನಿಮಿಷ
ಒಂದು ನಿಮಿಷ
ಸೆಕೆಂಡ್ ಉತ್ತರ ಕೊಡು.
ಉತ್ತರ ಕೊಡಿ, ಉತ್ತರ ಕೊಡ್ಲಿ, ಚರ್ಚೆ ಮಾಡೋಣ, ತೊಂದರೆ ಇಲ್ಲ.
ಒಂದು ನಿಮಿಷ ಒಂದು ನಿಮಿಷ. ನಾನು
ಈ ತರದ ಆರೋಪ ನಿಮ್ ಮೇಲೆ ಬಂದಾಗ ಸೋಮೋಟ ಒಂದು ಹೇಳ್ಬೇಕಿತ್ತು.
ಅಧ್ಯಕ್ಷರೇ, ನಾನು ರೀ ಸ್ವಾಮಿ
ನಾವು ಚರ್ಚೆ ಮಾಡಕ್ ತಯಾರಿದೀವಿ, ನೀವು ಕೊಡಕ್ ತಯಾರಿದೀವಿ, ಅದು ಆಮೇಲಿನ ಪ್ರಶ್ನೆ.
ಆಯ್ತಯ್ಯ ನೋಡಿ.
ಅಧ್ಯಕ್ಷರೇ, ತಮ್ಮ ಮುಖಾಂತರ ಮಾನ್ಯ ಸದಸ್ಯರಿಗೆ ನಾನು ಹೇಳುವಂತಹದ್ದು, ಒಬ್ಬ ಈ ಸದನದ ಯಾರೇ ಸದಸ್ಯರ ಬಗ್ಗೆ ಏನಾದರೂ ಪ್ರಸ್ತಾಪ ಮಾಡಬೇಕಾದ್ರೆ ಅದಕ್ಕೆ ಒಂದು ನಿಯಮಾವಳಿ ಇದೆ.
ನೀವು ನಾನು ನಂದು ಆ ತರದ್ ಏನೂ ಇಲ್ಲ ಅಂತ ಹೊರಗಡೆ ಹೇಳಿದಿರಿ, ನೀವು ಹೊರಗಡೆ ಹೇಳಿದಿರ, ಅದನ್ನ ಇಲ್ಲಿ ಹೇಳಿ. ಈಗ ನಾವು ಆರೋಪ ಮಾಡಿದ್ದಲ್ಲ ಮಾನ್ಯ ಅಧ್ಯಕ್ಷರೇ, ನಾವು ಆರೋಪ ಮಾಡಿದ್ದಲ್ಲ,
ನಿಯಮಾವಳಿ ಅವರು ನಿಯಮಾವಳಿ ಪಾಲನೆ ಮಾಡ್ತಾ ಇಲ್ಲ. ಆದರೆ ನಾನು ಆ ನಿಯಮಾವಳಿ ನನ್ನ ಹಕ್ಕನ್ನು ನಾನು ಬಿಟ್ಕೊಡ್ತೇನೆ. ನಾನು ಇನ್ಸಿಸ್ಟ್ ಮಾಡೋದಿಲ್ಲ, ನೀವು ನನಗೆ ನೋಟಿಸ್ ಕೊಡಿ ಅಂತ. I am ready. ಅವ್ರು ಏನು ಕೇಳಿದ್ರು ಉತ್ತರ ಕೊಡೋಕೆ ನಾನು ತಯಾರಿದ್ದೇನೆ.
ಓಕೆ, ಈಗ ಅವರು ರೆಡಿ, ಒಂದು ಕೇಳಿ, ಈಗ ಅವರು ರೆಡಿ ಇದ್ದೀರಿ, ನೀವು ಕೂಡ ರೆಡಿ ಇದ್ದೀರಿ, ನಾನು ಮಾತ್ರ ರೆಡಿ ಇಲ್ಲ.
ಆದರೆ ಕೊಡೋದು ಬಿಡೋದು ತಮಗೆ ಬಿಟ್ಟಂತದ್ದು.
ಅಂದ್ರೆ ನನಗೆ ಇಲ್ಲಿ ಬಿಲ್ ತಗೊಳ್ಬೇಕು ಈಗ.
ನೀವು ರೆಡಿ ಇಲ್ಲ, ಅದೇ ಸಮಸ್ಯೆ.
ಅದಕ್ಕಾಗಿ ಕಾರ್ಯಕಲಾಪ ಮಿತ್ ಈಗ ಅದರ ಬಗ್ಗೆ ಚರ್ಚೆ ಮಾಡಿ. ಈಗ ಆಗ ಈಗ ನೋಡಿ, ಆಯ್ತು, ಟೈಮ್ ಈಗ ಆಗುದಿಲ್ಲ.
ಅಲ್ಲ, ಅವರೇ ಹೇಳಿದ್ದಾರೆ ಕೃಷ್ಣ ಬೈರೇಗೌಡರು. ಅಲ್ಲಲ್ಲ, ಅವರು ಸ್ಟೇಟ್ಮೆಂಟ್ ಮಾಡಿದ್ದೆ ಆಚೆ, ಸದನ ನಡೆಯುವಾಗ ಹಂಗ್ ಮಾಡಕ್ಕಾಗಲ್ಲ, ಎಲ್ಲೆಲ್ಲ ಮಾಡಕ್ಕಾಗಲ್ಲ, ಸದನ ನಡೆಯುವಾಗ ಮಾಡಕ್ಕಾಗಲ್ಲ, ಆಚೆ ಮಾಡ್ಬಿಟ್ಟಿದ್ದಾರೆ.
ಆಯ್ತು, ಈಗ ನೋಡಿ ಮಿಥ್ಯ ಕಲಾಪ
ಅದನ್ನ ಸದನದಲ್ಲಿ ಮಾಡ್ಬೇಕಾಗಿತ್ತು.
ಅದು ಹೇಳಿದ್ರೆ ಅವ್ರು ಚರ್ಚೆ ರೆಡಿ ಇದ್ದಾರೆ ಅಂತ ಹೇಳಿ.
ಸದನದಲ್ಲಿ ಮಾಡ್ತಾ ಅವರೇ ರೆಡಿ ಇದಾರಲ್ಲ ಸ್ಟೇಟ್ಮೆಂಟ್ ಮಾಡಕ್ಕೆ.
ಆಯ್ತು, ಈಗ ನಾನು ರೆಡಿ ಇಲ್ಲಲ್ಲ, ಅದು ನೋಡ್ದು ಈಗ ಬಿಲ್ ಒಂದು ಪಾಸ್ ಆಗಲಿ ಬೇಗ.
ಸರಿ, ಯಾವಾಗ ಕೊಡ್ತೀರಾ ಹೇಳಿ?
ಈಗ ಮಿಥ್ಯ ಕಾರ್ಯಕಲಾಪಗಳು
ಅಧ್ಯಕ್ಷರೇ, ವಿರೋಧ ಪಕ್ಷದ ನಾಯಕರು ಏನ್ ಹೇಳ್ತಾ ಇದ್ದಾರೆ, ಒಂದ್ ನಿಮಿಷ ಮೊನ್ನೆ ಅಧ್ಯಕ್ಷರೇ, ಅವ್ರಿಗೆ ಕ್ಲಾರಿಫೈ ಮಾಡ್ಬೇಕು.
ಯಾವಾಗ ಕೊಡ್ತೀರಾ ಹೇಳಿ? ಇವತ್ತು ಕೊಡ್ತೀರಾ? ಇವತ್ತು ಸಂಜೆ ಒಳಗಡೆ ಕೊಡ್ತೀರಾ?
ಅವ್ರೇನ್ ಹೇಳ್ತಾ ಇದ್ದಾರೆ, ನೀವು ಸದನ ನಡೆಯುವಾಗ ಹೊರಗೆ ಹೇಳಿಕೆ ಕೊಡುವಂತಿಲ್ಲ, ಅದು ಯಾವುದೋ ಪಾಲಿಸಿ ಮ್ಯಾಟರ್ ಆದ್ರೆ ನಿಜ.
ಆಯ್ತು, ಚರ್ಚೆ ಬೇಡ.
ಅವ್ರು ವೈಯಕ್ತಿಕ ಆರೋಪ ಮಾಡಿದ್ದಾರೆ, ಅದಕ್ಕೆ ನಿರಾಕರಣೆ ಮಾಡಿದ್ದಾರೆ, ಅದಕ್ಕೆ ಇದಕ್ಕೆ ಏನ್ ಸಂಬಂಧ ಇದೆ?
ವೈಯಕ್ತಿಕ ಅಲ್ಲಪ್ಪ ಇದು,
ವಿರೋಧ ಪಕ್ಷದ ನಾಯಕರು
ಆಯ್ತು, ಚರ್ಚೆ
ಸರ್ಕಾರಿ ದಾಖಲೆ.
not right.
ವೈಯಕ್ತಿಕ ಏನ್ ಬರ್ತೈತೆ ಇದರಲ್ಲಿ
ಈಗ
ಚರ್ಚೆ ಬೇಡ,
ಡಾಕ್ಟ್ರೆ?
ಸರ್.
ಮುಗಿಸ್ಬಿಡಿ ಅದನ್ನು. ಚರ್ಚೆ ಶರಣ್, ಈಗ ನೋಡಿ ಅಣ್ಣಗೆ ಚರ್ಚೆ ಮಾಡ್ತೀಯ ಯಾಕೆ?
ವೈಯಕ್ತಿಕ ಏನ್ ಬರ್ತೈತೆ? ಸರ್ಕಾರಿ ದಾಖಲೆ ಬಗ್ಗೆ ಮಾತಾಡೋದು, ಇದರಲ್ಲಿ ವೈಯಕ್ತಿಕ ಪ್ರಶ್ನೆ ಏನಿಲ್ಲ,
ಆಗ್ಲೇ ಮಾನ್ಯ
ಮಿಥ್ಯಾ
ಇದಿಲ್ಲ.
ಸದಸ್ಯರು ಮಂತ್ರಿಗಳು
ಅದಕ್ಕೆ
ಕಾರ್ಯ
ಹೇಳಿದ್ದಾರೆ, ಚರ್ಚೆಗೆ ರೆಡಿ ಇದ್ದಾರೆ, ನಿಮ್ ವಿವೇಚನೆಗೆ ಬಿಟ್ಟಿದ್ದಾರೆ.
ತಾವು ಅಲ್ಲಲ್ಲ ಅಧ್ಯಕ್ಷರೇ, ಯಾವಾಗ ಕೊಡ್ತೀರಾ ಅಂತ ಹೇಳಿ, ಯಾವಾಗ ಕೊಡ್ತೀರಾ?
ಇಷ್ಟು ಹಠ ಮಾಡಿದ್ರೆ ಹೆಂಗೆ ಸರ್?
ಈಗ ನಮ್ಮ ಎಜೆಂಡಾ ಬಿಲ್ ಎಲ್ಲ ಮುಗಿಲಿ, ಕಾಲಿಂಗ್ ಅಟೆನ್ಷನ್ ಮುಗಿಲಿ, ಮತ್ತೆ ಕೊಡ್ತೇನೆ ನಾನು.
ಆಗ್ಲೇ ಅವರು ಒಪ್ಪಿದ್ದಾರೆ ಚರ್ಚೆಗೆ.
ಓಕೆ.
ಈಗ ಮಿಥ್ಯಾ ಕಾರ್ಯಕಲಾಪಗಳು ಏನೋ ಚರ್ಚೆ ಇದೆಯಾ ಅದರಲ್ಲಿ?
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.